ಹೊಳಲ್ಕೆರೆ ತಾಲೂಕಿನ ಆರ್ ನುಲೇನೂರು ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ನಂದಿ ಜಾತ್ರಾ ಮಹೋತ್ಸವ ಅತ್ಯಂತ ಭಕ್ತಿಪೂರ್ವಕವಾಗಿ ಜರುಗಿತು. ಬಸವೇಶ್ವರ ಸ್ವಾಮಿ ಹಾಗೆ ರಂಗನಾಥ ಸ್ವಾಮಿಯ ಹೂವಿನ ಪಲ್ಲಕ್ಕಿ ಉತ್ಸವ ಜೊತೆಗೆ ಜಾನಪದ ಕಲಾ ತಂಡದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಡೆದಿದೆ. ಕೆಂಡಾರ್ಚನೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಭಕ್ತರ ಸಂಕೀರ್ಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿವೆ. ಜಾತ್ರೆಯ ಮಹತ್ವವನ್ನು ಸ್ಥಳೀಯ ಗಣ್ಯರಾದ ಜಿಎಸ್ ಜಗದೀಶ್ ಗೌಡ್ರು, ನಾರಪ್ಪ, ರವಿಕುಮಾರ್ ಮತ್ತೆ ಎನ್ಟಿಎಸ್ ಜಯಣ್ಣ ಅವರು ವಿವರಿಸಿದ್ದಾರೆ.
ದೇವರಣ ಗೊತ್ತು ಯಾಕೆ ಗೊತ್ತಾ? ಅಗಲ ಹಾಕೋದ್ರಿಂದ ಮುಂಚೆ ಸೈಡ್ ಇಟ್ಕೊಂಡು ಅಲ್ಲಿ ಬಿಟ್ಕೊಂಡು ಅಲ್ಲಿ. ಹಾ ನೋಡಿ, ಈಗ ಕರೆಕ್ಟ್ ಹೋದ್ರಿ ಇವರು.
ಅವರು ಹಂಗೆ ಮಾಡಿದ್ರು.
ಅಲ್ಲಿ ನೋಡಲ್ಲ, ಅಲ್ಲಿ ಜಿಜ್ಜಿ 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 ನೋಡಿ, ಜಿಜ್ಜಿ ಜಿಜ್ಜಿಯ ಅಲ್ಲಿ ನೋಡಲ್ಲ, ಅದ್ರ ಜಿಜ್ಜಿ ನೋಡಲ್ಲ ಅಲ್ಲಿ ತುಳಿತ್ ನೋಡಿ ಈಗ. ಆಗ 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 ಹಾ ನೋಡಿ, ಕರೆಕ್ಟ್ ಬಂದ್ರು ಇವರು. ನೋಡ ನೋಡ ಆಗಳ.
ಯಾರೋ ಈ ಕಡೆ ಭಾಳ ಎಡವಟ್ಟು ಮಾಡ್ತಾರೆ.
ಅದು ಸೈಡಿಗೆ ಬರ್ಬೇಕು, ಆ ಕಡೆಗೆ ಹೋದಾಗ ಈ ಕಡೆ ಕಿಡ್ಕೋಬಹುದು.
ಹ್ಞೂ, ಇದು ಹೋದ್ರೆ ಮುಗೀತು, ಮೂರು ಸಲ ಆಯ್ತು.
ಆಗ ಹಂಗೆ ಹ್ಞೂ ಬರ ಪಾತ್ರ.
ಸಮಾನ. ಅದೇ ವಿದ್ಯೆಯಿಂದ ಅಹಂಕಾರ ಬಂದರೆ ದೇವ, ಅದೇ ವಿದ್ಯೆಯಿಂದ ಅಹಂಕಾರ ಬಂದರೆ ಅದು ವಿಷಕ್ಕೆ ಸಮಾನ. ಭಸ್ಮ ಮಾಡಿದರೆ ಅಹಂಕಾರ ಸರ್ವನಾಶವನ್ನೇ ಮಾಡುತ್ತದೆ. ದೇವ ರುದ್ರ, ಕೊಟ್ಟಿದ್ದು ತನಗೆ ಬಚ್ಚಿ ಬಲ್ಬಲರೆ ಬಲ್ಬಲರೆ ರುದ್ರ, ಶಿವರುದ್ರ, ಮಹಾರುದ್ರ, ವೀರಭದ್ರ ವೀರಭದ್ರ ವೀರಭದ್ರ, ಶಿವನ ಮಗ ಭದ್ರ ಕಾಳಿ ಗಂಡ ವೀರಭದ್ರನೇ.
ಅಂತ ಜಯಣ್ಣ, ನಾರಪ್ಪ ಹಾಗೂ ರವಿಕುಮಾರ್, ಜಗದೀಶ್ ಇವ್ರ ಬಗ್ಗೆ ಈ ಜಾತ್ರೆಯ ಮಹೋತ್ಸವದ ಒಂದು ವಿಶ್ಲೇಷಣೆ.
ಈಗ ಸುಮಾರು ಈಗಿನ ಕಾಲದಿಂದ
ಅಜ್ಜ ಮುತ್ತಜ್ಜನ ಕಾಲದಿಂದಲೂ ನಡ್ಕೊಂಬಂದದ್ದು ಇದು.
ಈಗ ಮಾಲೆ ಅಮಾವಾಸ್ಯೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಮಾಲೆ ಅಮಾವಾಸ್ಯೆ ಏನು ಬರುತ್ತೋ ಆ ಮಾಲೆ ಅಮಾವಾಸ್ಯೆ ಆದ ಸೋಮವಾರ ಮಂಗಳವಾರ ಯಾವತ್ತು ಬರ್ತೋ ಅವತ್ತು ಪುರಾತನ ಕಾಲದಿಂದ ಜಾತ್ರೆ ಮಾಡ್ಕೊಂತ ಬರ್ತೀವಿ, ನಡ್ಸ್ಕೊಂಡ್ ಬರ್ತಾ ಇದ್ವಿ.
ನಡ್ಸ್ಕೊಂಬಂದ್ವಿ, ಬಿಟ್ಟಿಲ್ಲ.
ಆಮೇಲೆ ಇನ್ನೊಂದೇನು ಅಂದರೆ ಈ ನಾವು ಜಾತ್ರೆ ಮಾಡೋಂಥ ಸಂದರ್ಭದಲ್ಲಿ ಮಳೆ ಯಾವಾಗಲೂ ಬರುತ್ತೆ ಅನ್ನೋ ಪ್ರತೀತಿ ಇದೆ, ಹಂಗಾಗಿ ಇದನ್ನೇ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನು ಅಂದರೆ ಇದಾದ ಒಂಬತ್ತು ದಿವಸಕ್ಕೆ ನಾವು ನವರಾತ್ರಿ ಕುಂಡ್ರಿಸಿ ದೇವರುಗಳನ್ನು ಮತ್ತೆ ಅಂಬನ ಉತ್ಸವವನ್ನು ಮಾಡ್ತೀವಿ. ಅದೇ ರೀತಿ ಹಿಂದಿನ ಪುರಾತನ ಕಾಲದಿಂದ ಹೆಂಗೆ ಮಾಡ್ಕೊಂಡ್ಬಂದು ಈಗಲೂ ನಾವು ಸಹ ಅದೇ ರೀತಿ ಮಾಡ್ತಾ ಇದ್ದೀವಿ. ಇದು ಹಿಂಗೆ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಜಾತ್ರೆ ಪವಾಡ ಏನಾರ ಇದೆಯಾ?
ಜಾತ್ರೆ ಪವಾಡ ಅಂದರೆ
ಪವಾಡ ಅಂದ್ರೆ ಏನಿಲ್ಲ, ನಮಗೆ ಮಳೆ, ನಮಗೆ ಕೆರೆ ಹೊಂಡ ತುಂಬಿಸೋದು.
ಮಳೆ ಬರೋದೇ ಒಂದು ಪವಾಡ ನಮಗೆ.
ಎಲ್ಲ ಜಾ ಜಾತ್ರೆ ಮಾಡೋ ಮುಂದೆ ಕೆರೆ ಹೊಂಡ ತುಂಬಿಡೋದು.
ಇಷ್ಟು ದಿವಸ ಕೆರೆ ಜಾತ್ರೆ ಮಾಡಿದ್ವಿ ಅಂದರು
ಈಗ ಈಗ ಒಂದು ಹತ್ತು ವರ್ಷ ತುಂಬಿಲ್ಲ.
ಹಿಂದೆ ಎಂದಾರ ಆಯ್ತಾ ಜಾತ್ರೆಗೆ ಮಳೆ ಬರುವ ಒಂದು?
ಹೊಸ ನೀರ್ನಾಗ ಅಡುಗೆ ಮಾಡಿದ್ವಿ, ಹೊಸ ನೀರ್ನಾಗೆ.
ಹಾಂ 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 ಹ್ಞೂ
ಆಮೇಲೆ ಇದಾದ ಮೇಲೆ ದಾಸೋಹದ ವ್ಯವಸ್ಥೆ ಇರುತ್ತೆ.
ಸುಮಾರು ಎಷ್ಟು ವರ್ಷಗಳಿಂದ ಜಾತ್ರೆ ನಡೆಯುತ್ತಿದೆ?
ಸುಮಾರು ವರ್ಷ ಅಜ್ಜ ಮುತ್ತಜ್ಜನ ಕಾಲದಿಂದ.
ಇದು ಒಂದ
ಪುರಾತನ ಕಾಲದಿಂದಲೂ ನಡ್ಕೊಂಬಂದ್ರು,
ಒಂದ್ ಇನ್ನೂರು ವರ್ಷದಿಂದಲೂ ನಡ್ಕೊಂಬಂದತಿ.
ಸ್ವಾತಂತ್ರ್ಯ ಪೂರ್ವದಿಂದನೂ ನಡೆದದ?
ಹಾ, ಪೂರ್ವದಿಂದಲೂ ನಡ್ಕೊಂಬಂದತಿ.
ಸ್ವಾತಂತ್ರ್ಯ ಪೂರ್ವದಿಂದಲೂ ಇದು ನಡ್ಕೊಂಡು ಬಂದದ್ದು.
ಹಳೆ ಕಾಲದಿಂದಲೂ ಮಾಡ್ಕೊಂತ ಬಂದಾರೆ ಯಜಮಾನ್ರು.
ಹಾಂ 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 ಹಾಂ
ಅಜ್ಜಾರು ಮಾಡ್ತಿದ್ರು. ಈಗ
ಅದನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ.
ಸರ್ವಧರ್ಮ ಜಾತ್ರಾ ಮಹೋತ್ಸವ.
ಸರ್ವಧರ್ಮ ಎಲ್ಲ ಜಾತ ಜಾತ್ಯತೀತವಾಗಿ ಮಾಡ್ತಾ ಇದ್ವಿ.
ಹಾಂ ಹಾಂ ಮತ್ತೆ ಈ ಜಾತ್ರೆ ಮುನ್- ಮುಂದಿನ ವಿಶ್ಲೇಷಣೆ, ಜಾತ್ರೆ ಬಗ್ಗೆ ಇನ್ನೇನಾದ್ರು?
ಜಾತ್ರೆ ಬಗ್ಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾಟಕ ಅಂಥವೆಲ್ಲ ಮಾಡ್ಕೊಂತ ಬರ್ತದೆ.
ಹಾಂ ಹಾಂ
ಹಿಂದೆ ಎಲ್ಲ ಊರಿನ ಹುಡುಗರೇ ಸೇರ್ಕೊಂಡು ನಾಟಕ ಮಾಡೋರು.
ಹ್ಞೂ ಹ್ಞೂ
ಈಗ ಸ್ವಲ್ಪ ಎಲ್ಲ ವಿದ್ಯಾಭ್ಯಾಸ ಮಾಡೋಕೆ ಹೋಗಿರೋದ್ರಿಂದ ಹುಡುಗರು ನಾಟಕಕ್ಕೆ ಸೇರೋದು ಕಮ್ಮಿ ಆಗಿರೋದ್ರಿಂದ ಈಗ
ಹ್ಞೂ
ಉದಯ ಚಂದ ಉದಯ ಚಂದ ಅಂತ ಹೇಳು.
ಬೇರೆ ಕಡೆಯಿಂದ ನಾಟಕ ಆಡಿಸ್ತೀವಿ. ಆಮೇಲೆ ಹೋದ ಸಾರಿ ನಾವು ನಾವು ಸಾಣೆಹಳ್ಳಿ ನಾಟಕೋತ್ಸವವನ್ನು ಕರೆಸಿ ಶಿವಕುಮಾರ ಸ್ವಾಮಿಗಳ ಒಂದು ನಾಟಕವನ್ನು ಇಲ್ಲಿ ಪ್ರದರ್ಶನ ಮಾಡಿದ್ವಿ. ಈ ಸಾರಿ ನಮಗೆ ಅವರು ನಾಟಕ ಇದಿರೋದ್ರಿಂದ, ಶ್ರದ್ಧಾಂಜಲಿ ಇರೋದ್ರಿಂದ ನಮಗೆ ಅವರು ಬರೋಕ್ಕಾಗಲ್ಲ. ಹಂಗಾಗಿ ನಾವು ಈಗ ಬೇರೆ ಕಡೆಯಿಂದ ನಾವು ಒಂದು ನಾಟಕ ಮಾಡಿಸ್ತಾ ಇದ್ದೀವಿ.
ಈ ಜಾತ್ರಾ ಮಹೋತ್ಸವ ಸುತ್ತಮುತ್ತ ಹಳ್ಳಿಗಳಿಗೆ ಹೆಸರುವಾಸಿ ಏನಾರು ಆಯ್ತಾ?
ಹೆಸರುವಾಸಿ ಆಗಿದೆ ಅಂದರೆ ನುಲೆ
ಸುತ್ತ ಏಳಹಳ್ಳಿ, ಸುತ್ತ ಏಳಹಳ್ಳಿ ನಮ್ಮ ನುಲೇನೂರು ಮಳೆ ಬಂದೇ.
ನುಲೇನೂರಾಗೆ ಜಾತ್ರೆ ಮಾಡುತ್ತೆ ಅಂದರೆ ಯಾವಾಗಲೂ ಮಳೆ ಬರುತ್ತೆ ಅನ್ನೋ